Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ನನ್ನ ಈಗ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಪ್ಪ. ಯಾಕಂದ್ರೆ ಪ್ರೀತುಗ ಓದಿಸೀನಿ ಮತ್ತು ನೋಡ್ರಿ ಇಲ್ಲೇ ಹೋಗಾಕ ತಯಾರಿ ಅಂದ್ರೆ ವ್ಯವಸ್ಥೆ ಮಾಡ್ಕೊಂಡು ನಾನೀಗ ಸ್ಕೂಟಿ ತೊಗೊಂಡು ಹೋಗೋದು. ಅದ್ರ ಸಲುವಾಗಿ ಎಲ್ಲ ಫುಲ್ ರೆಡಿ ಆಗಿಬಿಟ್ಟೈತಿ. ಆಮೇಲೆ ನೋಡ್ರಿ ಒಳಗೆ ಒಂದು ತರ್ರಿ ಒಂದಿಟ್ಟ ತೋರಿಸ್ತೀನಿ. ಫುಲ್ ಎಲ್ಲ ಒಳಗೂ ಫುಲ್ ಅಂದ್ರೆ ಅಲ್ಲಿ ಚಾರ್ಜ್ ಹಾಕೀನಿ ನಾನು, ಚಾರ್ಜ್ ಇಲ್ಲ ಫೋನ್, ಅದ್ರ ಸಲುವಾಗಿ ಚಾರ್ಜ್ ಹಾಕೊಂಡು ವಿಡಿಯೋ ಮಾಡಾಕತ್ತೀನಿ ನಾನು. ಇಲ್ಲಿ ನೋಡ್ರಿ, ದೇವ್ರಿಗೂ ಈಗ ಆಲ್ರೆಡಿ ಇದನ್ನ ಆಗೈತಿ, ಬರಾತಿಲ್ಲ ಅದು. ಒಂದು ಸೆಕೆಂಡ್. ಓಕೆ ನೋಡ್ರಿ, ಇಲ್ಲ ಫುಲ್ ಎಲ್ಲ ಮನೆ ಎಲ್ಲ ಹಸನ್ ಮಾಡಿಕೊಂಡು ಎಲ್ಲ ಕ್ಲೀನಾಗಿ ಇಟ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಕೊಂಡು ನಿಂತೇನಪ್ಪ ನಾನೀಗ. ಆಮೇಲೆ ಗಾಡಿ ತೊಗೊಂಡು ಹೋಗ್ಬೇಕು, ಪೆಟ್ರೋಲ್ ತರಾಕ ತರ್ಸಾಕ ಇಲ್ಲಿ ಒಬ್ರನ್ನ ಕಳ್ಸೀನಿ, ಅದ್ರ ಸಲುವಾಗಿ ನಾನು ನಿಂತೇನಿ. ನೋಡ್ತೇನೆ ದಾರ್ಯಾಗ ಹೋಗೋತ್ನ್ಯಾಗ ಈ ಕತ್ಲಾಗ ವಿಡಿಯೋ ಮಾಡಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಕ್ಲಿಯಾರಿಟಿನೂ ಬರಂಗಿಲ್ಲ, ಆಮೇಲೆ ಸರಿನೂ ಬರಂಗಿಲ್ಲ ಅದು ವಿಡಿಯೋ. ಓಕೆ, ತೊಗೊಂಡು ಹೋಗೋದಾಗೈತಲ್ರಿ, ಅದ್ರ ಸಲುವಾಗಿ ಸ್ವಲ್ಪ ಟೈಮ್ ಆಗ್ತೈತಿ. ಇನ್ನು ಹತ್ತು ಗಂಟೆಗೆ ಇಲ್ಲ ಒಂಬತ್ತುವರೆಗತಿ ಹೋಗಿ ಮುಟ್ಬೋದು ನಾನಲ್ಲಿ. ಇಲ್ಲಿಂದ ಎಂಟು ಗಂಟೆಗೆ ಬಿಡ್ಬೇಕಂತ ಹೇಳಿ ಪ್ಲ್ಯಾನಿಂಗ್ ಆಗೈತಿ. ಅದ್ರ ಸಲುವಾಗಿ ಎಂಟು ಗಂಟೆಗೆ ಬಂದ್ರೆ ಬಂದು ಇಲ್ಲಿಂದ ಬಿಡ್ತೀನಿ, ಗಾಡಿ ಹೊರಗೆ ಹಾಕ್ತೀನಿ, ತೊಗೊಂಡು ಹೋಗ್ತೀನಿ. ಯಾಕಂದ್ರೆ ಈಗ ಹೋಗ್ಯಾರ ಅವ್ರು ಇದನ್ನು ತರಾಕ, ಪೆಟ್ರೋಲ್ ತರಾಕ, ಅದ್ರ ಸಲುವಾಗಿ. ಓಕೆ ಫ್ರೆಂಡ್ಸ್, ನೋಡಿರಿ ಹೆಂಗೆ ಅನ್ನಿಸ್ತಂತೇಳಿ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆದ್ಮೇಲೆ. ಹಾಂ, ಬಾಯ್. ಇನ್ನೂ ಮುಗ್ಸಾತಿಲ್ಲ ನಾನು ತಡಿ. ಅವನು ನೋಡ್ರಿ ಇಲ್ಲೇ ಫುಲ್ ರೆಡಿ ಆಗಿಬಿಟ್ಟ ನಾವು ಊರಿಗೆ ಹೋಗೋದನ್ನ ಅಂತಲೇ. ಸ್ಕೂಟಿ ಅಲ್ಲಿನ ಮಠ ಏನು ತೊಗೊಂಡು ಹೋಗಲ್ರಿ, ಇಲ್ಲೇ ಸೌದತ್ತಿ ಮಠ ತೊಗೊಂಡು ಹೋಗ್ತೀನಿ ನಾನು. ಯಾಕಂದ್ರೆ ಸೌದತ್ತಿಗೆ ಹಂಗೆ ಒಂದು ಕೆಲಸ ಇತ್ತು, ಅದ್ರ ಸಲುವಾಗಿ ಸೌದತ್ತಿ ಮಠ ತೊಗೊಂಡು ಹೋಗ್ತೀನಿ. ಸೌದತ್ತಿಯಿಂದ ಆ ಕಡೆ ಏನೈತಲ್ರಿ ಫುಲ್ಲ ಇದರ ರಾಣೆಬೆನ್ನೂರುವರೆಗೂ ಟ್ರೈನಿಗೆ ಹೋಗ್ತೀವಂತ, ಟ್ರೈನಿಗೆ ಇಲ್ಲ ಅಂದ್ರೆ ಬಸ್ಸಿಗೆ ಹೋಗೋದಾಗ್ತೈತಿ. ಅದ್ರ ಸಲುವಾಗಿ ಹಂಗೆ ನೋಡ್ರಿ ಅಂತ ಹೇಳ್ತಾ ನಾನು ಲೈಕ್ ಶೇರ್ ಹೇಳಾಕತ್ತೀನಿ ರೀ. ಆಗಲ್ಯಾಕ ಅವ ಮಾತಾಡ್ಸಿದ ಅಲ್ಲಿಗೆ ಅಂದ್ರೆ ಸ್ಟಾಪ್ ಮಾಡೀನಿ.
ಹಂಗೆ ಈ ವಿಡಿಯೋ ಇಲ್ಲಿಗೆ ಕಂಟಿನ್ಯೂ ನೋಡಾಕತ್ತಿದ್ರಂದ್ರೆ ನೀವು ಯಾರಾದರೂ ಪ್ಲೀಸ್ ಹೊಸ್ದಾಗಿ ನೋಡಾಕತ್ತಿದ್ರಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ. ಹಂಗೆ ಈ ವಿಡಿಯೋವನ್ನು ಯಾರು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾನು ವಿಡಿಯೋ ಮಾಡಿದ್ದು ನಿಮ್ಗೆ ಯಾರಿಗೂ ಅರ್ಥ ಆಗಂಗಿಲ್ಲ, ಅದ್ರ ಸಲುವಾಗಿ ಹೇಳಾಕತ್ತೀನಿ ರೀ. ಬರ್ರಿ, ಹೆಂಗಾಕತ್ತೀನಿ ಜರ್ನಿ ಅಂತೇಳಿ ನೋಡೋಣ ಅಂತ. ಅಲ್ಲಲ್ಲಿ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ನಿಂದ್ರಿಶ್ಯರ ಸ್ಮಾಲ್ ಒಂದು ಇದನ್ನು ಅಂದ್ರೆ ಕ್ಲಿಪ್ಸ್.
ಟಾಟಾ
ಏ ವಾ, ಅಲ್ಲಿ ನೋಡ್ರಿ ನೀರಿನ ಗಾಡಿ ಇಟ್ಟನೆ, ಅದ್ರ ಮ್ಯಾಲೆ ಹೋಗಿ ಕುಂದ್ರಾತತಿ, ಬೀಳ್ತತಂತ ಮ್ಯಾಲ. ಅದಕ್ಕೆ ಚಿರೀನ್ರಿ ಸ್ವಲ್ಪ. ಅಲ್ಲಿಗೆ ಹೋಗಿ ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ ತೊಗೋತೇನಂತ್ರಿ, ನೋಡೋಂತ್ರಿ ಹೆಂಗೆ ಅನ್ನಿಸ್ತೈತಂತ್ರಿ. ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಬರ್ರಿ.
ಟಾಟಾ.
ಏನರ ಓದ್ರಿ, ಓದು ಪ್ರೀತಮ್ಮ.
ನಂಗೆ ಗಣಪತಿ, ನಂಗೆ ಗಣಪತಿ.
ಹಾಂ ಓದು, ಹಾಡು ಹಾಡ.
ಗಣಪ ಬಂದ ಗಾಳಿ
ಹಾಂ
ಗಣಪ ಬಂದ
ಕಡ್ಬು ತಿಂದ
ಹಾಂ
ಕಡಬ ತಿಂದ
ಹಾಂ
ಸಣ್ಣ ಸಣ್ಣ ಮಕ್ಕಳು
ಮಣ್ಣು ತಿಂದ.
ಹಾಂ
ಸಣ್ಣ ಸಣ್ಣ ಮಕ್ಕಳು
ಇನ್ನ ಸೇವೆ ಮಾಡುವೆ,
ಹಾಂ
ಇನ್ನು ಸೇವೆ ಮಾಡುವೆ.
ತಪ್ಪಿದರೆ
ಹಾಂ.
ತಪ್ಪಿದರೆ
ಒಪ್ಪಿಕೊಳ್ಳಯ್ಯ.
Very good, wow, very good boy. ನೀವು ಓದಾಗ.
ಗಣಪತಿ ರಾಯ
ಹಾಂ
ಓದ್ನ್ಯಾ
ಹಾಂ.
ಬರಂಗಿಲ್ಲ.
ವಾ, ಹೋಗಪ್ಪ ಮನಿಗೆ ಹೋಗ್, ಮಕ ತಕೊಂಬರೋ ಹೋಗ್ ಹೋಗ್, ಮೊದಲು ಮಕ ತಕೊಂಬರೋ. ಛೀ. ಹ್ಞೂ, ನೀ ಓದಪ್ಪಾಜಿ.
ಗಣಪ ಬಂದ
ಅದನ್ನು ಓದಿದೆಲ್ಲ ಈಗ ಗಣಪ ಗಣಪ ಹಾಡು.
ಗಣಪ ಗಣಪ
ಹಾಂ
ಏಕದಂತ
ಹಾಂ
ಪಂಚ ಪಂಚಕಳು
ಹಾಂ ಹಾಂ ರೇ, ವೆರಿ ಗುಡ್. ಹಾಂ
ಪಾನಿಬಡ್ಲು
ಹಾಂ
ಮುತ್ತಿನುಂಡೆ ಒಂದು ಗಂಟೆ
ಹಾಂ ಹಾಂ
ಏನು
ಹಾಂ ಓ ಹಾಡ.
ಒಂದು ಗಂಟೆ
ಹಾಂ
ಒಪ್ಪು
ಒಪ್ಪುವ. ಹಾಂ ಹಾಂ
ಒಪ್ಪುವ ವಿಘ್ನೇಶ್ವರ ನಿನಗೆ ಏನು ಕೊಡಬೇಕ?
ಹಾಂ.
ಪ್ಯಾಜ್ ಅಂತ ಕೊಡ್ತೀನಿ.
ಏಯ್, ಹಂಗಲ್ಲ ಅದು ಮಂಗ್ಯ. ಓ ವಿಘ್ನೇಶ್ವರ ನಿನಗೆ. ಹಾಂ
ವಿಘ್ನೇಶ್ವರ ನಿನಗೆ
ಹಾಂ ಇಪ್ಪತ್ತೊಂದು.
ಇಪ್ಪತ್ತೊಂದು.
ಯಾ ಇಪ್ಪತ್ತೊಂದು ಮಂಕಿ.
ಇಪ್ಪತ್ತೊಂದು.
ಹಾಂ,
ನಮಸ್ಕಾರ.
Very good. Wow,
ನೀನು ಗಣಪ ಗಣಪ ಆಡ್ಬ. ನಂಗೆ ಬಂದದ್ ನೋಡಿ ಮಾಡಿ.
ಮುಖ ಒರೆಸ್ಕೋ ಅದನ್ನ. ಹಾ, ಹಾಡ್ ಬಾ ನೀನು. ಹಾ, ಟ್ಯಾಡಿ ಬೇರ್ ಟ್ಯಾಡಿ ಬೇರ್ ಮಾಡಿ.
ಅವ
ಅವ ಬರ್ತಾನ ನಾಳೆ. ಹ್ಞೂ
Teddy bear, teddy bear,
ಹಾ,
round the circle,
turn around.
come around.
ಹಾ
Teddy bear, teddy bear,
ಹಾ,
touch the ground.
Very good. ಹಾ
Teddy bear, teddy bear, teddy bear, teddy bear.
ಹಾ ಹಾ ಹಾ, ಏನಿದು?
ಏನು? ಹಣ್ಣು
ಹಾ ಹಾ, ಅದ
ಹಣ್ಣ ಹಣ್ಣು.
Polish your shoe.
ಬಾರಿಸುವಸು.
Very good. ಹಾ
ಶಾಲೆಗೆ ಹೋಗುದ.
ಹಾ, ಟ್ಯಾಡಿ ಬೇರ್ ಟ್ಯಾಡಿ ಬೇರ್ ಮತ್ತ.
Teddy bear, teddy bear,
ಹಾ
ಸ್ಕೂಲಿಗೆ ಹೋಗುವ.
ಹಾ, ಹಂಗಲ್ಲ, go to school.
Go to school.
ಹಾ, ಅದನ್ನ ಇಂಗ್ಲೀಷ್ ಒಳಗೆ ಹೇಳ್ಬೇಕು, <laughs> ಸಾಲಿಗೆ ಹೋಗುವುದು ಅಂತೇಳಿ. ನೀ ಹೋಗಿ ಹಾಡು, ಹೋಗ್ ಹೋಗ್ ಬಾ ಬಾ ಇಲ್ಲಿ
ನಂಗೆ ಆಡಕ್ ಬರಲ್ಲ.
ಓದಾಕ ಹುಚ್ಚಬಾಡೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಬರ್ರಿ. ಹಂಗೆ ನಾನು ಆಗಲೇ ಹೇಳ್ದಂಗೆ ಸ್ಕೂಟಿ ತೊಗೊಂಡು ಬಂದೇವಿ. ನೋಡ್ರಿ ಇಲ್ಲೇ ಮಮ್ಮಿ ಕುಂತಾಳ, ಫುಲ್ಲ ಗಿಚ್ಚಿ ಗಿಲಿ ನನ್ನ ಡ್ರೆಸ್ ಹಾಕೊಂಡು ಕುಂತಾರ ಅವ್ರು. ನನ್ನ ಡ್ರೆಸ್ ಹೊಸಾದಂದ್ರೆ ಹೊಸಾದ ಹಾಕೊಂಡು ಕುಂತಾರ್ರಿ ಅವರು. ಊರಿಗೆ ಹೋಗ್ಬೇಕಂತೇಳಿ ಇದು ಮಾಡಿತ್ತು. ಇರಲಿ, ಹಾಕೊಲ್ಬಿಡು, ಏನು ದೊಡ್ಡದಲ್ಲ. ಅಲ್ಲಿ ನೋಡ್ರಿ, ಅವ ನಿದ್ದೆ ಬಂದು ಹಿಂಗೆ ತುಗುಡಿಸ್ಕೊತ ಹಿಂಗೆ ಮಾಡ್ಕೊತ ಕುಂತಾನ. ಈಗ ಬಂದ ಕಾರ ಮುಂಜಾನೆಗಿಂದ ಊಟ ಆಗಿರ್ಕಿಲ್ಲ, ಅದಕ್ಕೆ ಊಟ ಮಾಡಿದ್ವಿ. ಊಟ ಫುಲ್ ಶಿಸ್ತ ಹೊಡೆದ. ಇನ್ನೇನಿಲ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಸ್ಟ್ ನೀವೇ ನೋಡ್ಬೋದು ಅಂತ ಹೇಳ್ತಾ, ಹಂಗೆ ನನ್ನ ಇನ್ಸ್ಟಾಗ್ರಾಮ್ I D, ನನ್ನ ಫೇಸ್ಬುಕ್ I ಡಿನ ನಾನು ಇಲ್ಲಿ ಕೆಳಗೆ ಕೊಟ್ಟಿರ್ತೀನಿ, ಹೋಗಿ ಫಾಲೋ ಆಗ್ರಿ. ನಮ್ಮ ವಿಡಿಯೋಸ್ಗಳನ್ನೆಲ್ಲ ನೋಡಿರಿ. ಈಗ ಯಾರು ಜಾಸ್ತಿ ಜನ ಫಾಲೋವರ್ಸ್ ಇಲ್ಲ, ಅದ್ರ ಸಲುವಾಗಿ ಸಬ್ಸ್ಕ್ರೈಬು ಆಗ್ರಿ ಮತ್ತು ಫಾಲೋನು ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಬಾಯ್.